ನಮಸ್ಕಾರ ಮೇಷರಾಶಿಯವರೇ, ಒಂದು ಕ್ಷಣ ಗಮನ ಕೊಡಿ. ನಿಮ್ಮ ಬದುಕಿನ ದಿಕ್ಕನ್ನೇ ಬದಲಿಸಬಲ್ಲ ಒಂದು ದೊಡ್ಡ ಆಕಾಶಕಾಯ ಘಟನೆ ಸಂಭವಿಸಲಿದೆ. ದೇವಗುರು ಬೃಹಸ್ಪತಿ, ಸೌಭಾಗ್ಯ ಮತ್ತು ಜ್ಞಾನದ ಕಾರಕ, ತನ್ನ ಮನೆಯನ್ನು ಬದಲಿಸುತ್ತಿದ್ದಾನೆ. ಕಳೆದ ಒಂದು ವರ್ಷ ನಿಮ್ಮ ಹಣಕಾಸು, ಮಾತು ಮತ್ತು ಕುಟುಂಬದ ಮೇಲೆ ಹೆಚ್ಚು ಪ್ರಭಾವ ಬೀರಿದ ಗುರು ಇದೀಗ ನಿಮ್ಮ ಧೈರ್ಯ, ಪ್ರಯತ್ನ, ಸಂವಹನ ಮತ್ತು ಮುಖ್ಯವಾಗಿ ನಿಮ್ಮ ಅದೃಷ್ಟದ ಮೇಲೆ ನೇರ ಪರಿಣಾಮ ಬೀರಲು ಸಿದ್ಧನಾಗುತ್ತಿದ್ದಾನೆ. ಈ ಬದಲಾವಣೆ ನಿಮ್ಮ ಜೀವನದಲ್ಲಿ ತರಬಹುದಾದ ಅದ್ಭುತ ಅವಕಾಶಗಳು, ಎದುರಾಗಬಹುದಾದ ಸವಾಲುಗಳು, ನಿಮ್ಮ ಪ್ರಯತ್ನಗಳಿಗೆ ಫಲ ಸಿಗಲಿದೆಯೇ, ಆದಾಯದ ಮೂಲಗಳು ಹೆಚ್ಚಲಿವೆಯೇ? ಈ ಎಲ್ಲಾ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಉತ್ತರ ಸಿಗಲಿದೆ. ಈ ಮಹತ್ವದ ಗುರು ಗೋಚಾರದ ಸಂಪೂರ್ಣ ವಿಶ್ಲೇಷಣೆಯನ್ನು ತಪ್ಪದೇ ಪೂರ್ತಿ ನೋಡಿ. ಓಂ ಶ್ರೀ ಗುರುಭ್ಯೋ ನಮಃ ಎಂದು ಕಾಮೆಂಟ್ ಮಾಡಿ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಗುರುಗ್ರಹಕ್ಕೆ ಅತ್ಯಂತ ಶ್ರೇಷ್ಠ ಸ್ಥಾನವಿದೆ. ಗುರುವನ್ನು ದೇವಗುರು ಎಂದು ಕರೆಯುತ್ತಾರೆ. ಈತನು ಜ್ಞಾನ, ಬುದ್ಧಿವಂತಿಕೆ, ಶಿಕ್ಷಣ, ಸಂತಾನ, ಸಂಪತ್ತು, ಅದೃಷ್ಟ, ಧಾರ್ಮಿಕತೆ, ಆಧ್ಯಾತ್ಮಿಕತೆ, ವಿಸ್ತರಣೆ ಮತ್ತು ಆಶಾವಾದದ ಕಾರಕ. ಒಬ್ಬ ವ್ಯಕ್ತಿಯ ಜಾತಕದಲ್ಲಿ ಗುರು ಬಲವಾಗಿದ್ದರೆ ಆತನಿಗೆ ಜೀವನದಲ್ಲಿ ಅನೇಕ ಶುಭ ಫಲಗಳು, ಮಾರ್ಗದರ್ಶನ ಮತ್ತು ರಕ್ಷಣೆ ಸಿಗುತ್ತದೆ ಎಂದು ನಂಬಲಾಗಿದೆ. ಗುರುವು ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಸಾಗಲು ಸುಮಾರು 12ರಿಂದ 13 ತಿಂಗಳುಗಳನ್ನು ತೆಗೆದುಕೊಳ್ಳುತ್ತಾನೆ. ಈ ಸಂಚಾರವನ್ನು ಗುರು ಗೋಚಾರ ಎನ್ನುತ್ತೇವೆ. ಈ ಗೋಚಾರವು ಪ್ರತಿ ರಾಶಿಯ ಮೇಲೂ ವಿಭಿನ್ನವಾದ ಮಹತ್ವದ ಪರಿಣಾಮಗಳನ್ನು ಬೀರುತ್ತದೆ. ಗುರುವು ತಾನು ಇರುವ ಮನೆಯ ಫಲಗಳ ಜೊತೆಗೆ ತನ್ನ ದೃಷ್ಟಿ ಬೀರುವ ಮನೆಗಳಾದ 5, 7 ಮತ್ತು 9ನೇ ಮನೆಗಳ ಮೇಲೆ ದೃಷ್ಟಿ ಬೀರಿ ಫಲಗಳನ್ನು ವೃದ್ಧಿಸುತ್ತಾನೆ. ಹಾಗಾಗಿಯೇ ಗುರು ಗೋಚಾರವು ಜ್ಯೋತಿಷ್ಯದಲ್ಲಿ ಬಹಳ ಮುಖ್ಯವಾದ ಘಟನೆಯಾಗಿದೆ. ಮೇಷರಾಶಿಯವರೇ, ಕಳೆದ ಸುಮಾರು ಒಂದು ವರ್ಷದಿಂದ ಮೇ 2024ರಿಂದ ಮೇ 2025ರವರೆಗೆ ದೇವಗುರು ಬೃಹಸ್ಪತಿಯು ನಿಮ್ಮ ರಾಶಿಯಿಂದ ಎರಡನೇ ಮನೆಯಾದ ವೃಷಭ ರಾಶಿಯಲ್ಲಿ ಸಂಚರಿಸುತ್ತಿದ್ದನು. ಈಗ ಮತ್ತೊಮ್ಮೆ ಆ ಮಹತ್ವದ ಬದಲಾವಣೆಯ ಸಮಯ ಬಂದಿದೆ. ಸುಮಾರು ಮೇ 14, 2025ರಂದು ದೇವಗುರು ಬೃಹಸ್ಪತಿಯು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಪ್ರವೇಶಿಸಲಿದ್ದಾನೆ. ಮೇಷ ರಾಶಿಯಿಂದ ನೋಡಿದಾಗ ಮಿಥುನ ರಾಶಿಯು ನಿಮ್ಮ ಮೂರನೇ ಮನೆ ಅಥವಾ ತೃತೀಯ ಭಾವ ಆಗುತ್ತದೆ. ಇದನ್ನು ಸಹಜ ಸ್ಥಾನ ಅಥವಾ ಪರಾಕ್ರಮ ಸ್ಥಾನ ಎಂದು ಕರೆಯುತ್ತಾರೆ. ಇಲ್ಲಿ ಗುರುವು ಸುಮಾರು ಒಂದು ವರ್ಷಗಳ ಕಾಲ, ಅಂದರೆ ಮೇ 2026ರ ಮಧ್ಯದವರೆಗೆ ಇರುತ್ತಾನೆ. ಈ ಸ್ಥಾನ ಬದಲಾವಣೆಯು ನಿಮ್ಮ ಜೀವನದ ಗಮನವನ್ನು ಹಣಕಾಸು ಮತ್ತು ಕುಟುಂಬದಿಂದ ನಿಮ್ಮ ಸ್ವಂತ ಪ್ರಯತ್ನ, ಧೈರ್ಯ, ಸಂವಹನ ಕೌಶಲ್ಯ ಮತ್ತು ಒಡಹುಟ್ಟಿದವರ ಕಡೆಗೆ ಬದಲಾಯಿಸಲಿದೆ. ಹಾಗಾದರೆ ಗುರುವು ನಿಮ್ಮ ಮೂರನೇ ಮನೆಯಲ್ಲಿ ಇರುವುದರಿಂದ ಏನೆಲ್ಲ ಫಲಗಳು ಸಿಗಲಿವೆ ಎಂದು ನೋಡಿದರೆ, ಮೂರನೇ ಮನೆ ಧೈರ್ಯ ಮತ್ತು ಪರಾಕ್ರಮವನ್ನು ಸೂಚಿಸುತ್ತದೆ. ಇಲ್ಲಿಗೆ ಶುಭ ಗ್ರಹವಾದ ಗುರು ಬರುವುದರಿಂದ ನಿಮ್ಮಲ್ಲಿ ಆತ್ಮವಿಶ್ವಾಸ ಹೆಚ್ಚುತ್ತದೆ. ಹೊಸ ಕಾರ್ಯಗಳನ್ನು ಕೈಗೆತ್ತಿಕೊಳ್ಳಲು, ಸವಾಲುಗಳನ್ನು ಎದುರಿಸಲು ಬೇಕಾದ ಧೈರ್ಯ ಬರುತ್ತದೆ. ಹಿಂದೆ ಹಿಂಜರಿಯುತ್ತಿದ್ದ ವಿಷಯಗಳಲ್ಲೂ ಈಗ ಮುನ್ನುಗ್ಗುವಿರಿ. ನಿಮ್ಮ ವ್ಯಕ್ತಿತ್ವದಲ್ಲಿ ಒಂದು ಧನಾತ್ಮಕ ಬದಲಾವಣೆ ಕಾಣಬಹುದು. ಇದು ಸಂವಹನದ ಮನೆ ಕೂಡ. ಗುರು ಇಲ್ಲಿರುವುದರಿಂದ ನಿಮ್ಮ ಮಾತುಗಾರಿಕೆ ಸುಧಾರಿಸುತ್ತದೆ. ನಿಮ್ಮ ಆಲೋಚನೆಗಳನ್ನು ಸ್ಪಷ್ಟವಾಗಿ ಮತ್ತು ಪರಿಣಾಮಕಾರಿಯಾಗಿ ವ್ಯಕ್ತಪಡಿಸಲು ಸಾಧ್ಯವಾಗುತ್ತದೆ. ಬರವಣಿಗೆ, ಮಾರ್ಕೆಟಿಂಗ್, ಬೋಧನೆ, ಸಲಹೆ ನೀಡುವಂತಹ ಕ್ಷೇತ್ರಗಳಲ್ಲಿರುವವರಿಗೆ ಇದು ಅತ್ಯುತ್ತಮ ಸಮಯ.
ನಿಮ್ಮ ಮಾತುಗಳಿಂದ ಇತರರನ್ನು ಪ್ರೇರೇಪಿಸಲು ಅಥವಾ ಒಪ್ಪಿಸಲು ಸಾಧ್ಯವಾಗುತ್ತದೆ. ಮೂರನೇ ಮನೆಯು ಸಣ್ಣ ಪ್ರಯಾಣಗಳನ್ನು ಸೂಚಿಸುತ್ತದೆ. ಈ ಅವಧಿಯಲ್ಲಿ ನೀವು ಕೆಲಸದ ನಿಮಿತ್ತ ಅಥವಾ ವೈಯಕ್ತಿಕ ಕಾರಣಗಳಿಗಾಗಿ ಹೆಚ್ಚು ಸಣ್ಣ ಪ್ರಯಾಣಗಳನ್ನು ಕೈಗೊಳ್ಳಬಹುದು. ಈ ಪ್ರಯಾಣಗಳು ಲಾಭದಾಯಕವಾಗಿರಬಹುದು. ನೆರೆಹೊರೆಯವರೊಂದಿಗೆ, ಸಹೋದ್ಯೋಗಿಗಳೊಂದಿಗೆ ಮತ್ತು ಸಮಾಜದಲ್ಲಿ ನಿಮ್ಮ ಸಂಪರ್ಕಗಳು ವೃದ್ಧಿಸುತ್ತವೆ. ಇದು ಸಹೋದರ ಸ್ಥಾನವೂ ಹೌದು. ಗುರು ಇಲ್ಲಿರುವುದರಿಂದ ನಿಮ್ಮ ಒಡಹುಟ್ಟಿದವರೊಂದಿಗೆ ಸಂಬಂಧ ಸುಧಾರಿಸಬಹುದು. ಅವರಿಂದ ನಿಮಗೆ ಬೆಂಬಲ ಅಥವಾ ಸಹಾಯ ಸಿಗಬಹುದು, ಅಥವಾ ನೀವು ಅವರಿಗೆ ಸಹಾಯ ಮಾಡುವ ಸಂದರ್ಭ ಬರಬಹುದು. ಕೆಲವು ಹಳೆಯ ಭಿನ್ನಾಭಿಪ್ರಾಯಗಳು ಬಗೆಹರಿಯುವ ಸಾಧ್ಯತೆ ಇದೆ. ನಿಮ್ಮ ಜ್ಞಾನವನ್ನು ವಿಸ್ತರಿಸಲು, ಹೊಸ ಕೌಶಲ್ಯಗಳನ್ನು ಕಲಿಯಲು ಇದು ಪ್ರಶಸ್ತ ಸಮಯ. ತಂತ್ರಜ್ಞಾನ, ಭಾಷೆ, ಕಲೆ ಅಥವಾ ನಿಮಗೆ ಆಸಕ್ತಿ ಇರುವ ಯಾವುದೇ ಹೊಸ ವಿಷಯವನ್ನು ಕಲಿಯಲು ಪ್ರಯತ್ನಿಸಬಹುದು. ಇದು ನಿಮ್ಮ ವೃತ್ತಿಜೀವನಕ್ಕೆ ಸಹಾಯಕವಾಗಬಹುದು. ಮೂರನೇ ಮನೆಯು ಉಪಚಯ ಸ್ಥಾನಗಳಲ್ಲಿ ಒಂದು. ಅಂದರೆ ಇಲ್ಲಿ ಗ್ರಹಗಳು ನಿಮ್ಮ ಪ್ರಯತ್ನಗಳಿಗೆ ತಕ್ಕಂತೆ ಫಲ ಕೊಡುತ್ತವೆ. ಗುರು ಇಲ್ಲಿರುವುದರಿಂದ ನೀವು ಸರಿಯಾದ ದಿಕ್ಕಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಹಾಕಿದರೆ ಖಂಡಿತವಾಗಿಯೂ ಉತ್ತಮ ಫಲಿತಾಂಶಗಳನ್ನು ನಿರೀಕ್ಷಿಸಬಹುದು. ಸೋಮಾರಿತನವನ್ನು ಬಿಟ್ಟು ಕ್ರಿಯಾಶೀಲರಾಗುವುದು ಮುಖ್ಯ. ಗುರು ತಾನು ಇರುವ ಮನೆಯ ಫಲಗಳ ಜೊತೆಗೆ ತನ್ನ ದೃಷ್ಟಿ ಬೀಳುವ ಮನೆಗಳ ಫಲಗಳನ್ನು ಹೆಚ್ಚಿಸುತ್ತಾನೆ. ಇದು ಅತ್ಯಂತ ಮುಖ್ಯ. ನಿಮ್ಮ ರಾಶಿಯಿಂದ ಏಳನೇ ಮನೆಯು ವಿವಾಹ, ಪಾಲುದಾರಿಕೆ, ವ್ಯಾಪಾರ ಮತ್ತು ಸಾರ್ವಜನಿಕ ಸಂಪರ್ಕವನ್ನು ಸೂಚಿಸುತ್ತದೆ. ಗುರುವಿನ ಶುಭ ದೃಷ್ಟಿ ಈ ಮನೆಯ ಮೇಲೆ ಬೀಳುವುದರಿಂದ ಅವಿವಾಹಿತರಿಗೆ ವಿವಾಹ ಯೋಗಗಳು ಕೂಡಿಬರಬಹುದು. ಉತ್ತಮ ಜೀವನ ಸಂಗಾತಿ ದೊರೆಯುವ ಸಾಧ್ಯತೆ ಇದೆ. ವಿವಾಹಿತರ ದಾಂಪತ್ಯ ಜೀವನದಲ್ಲಿ ಸಂತೋಷ ಹೆಚ್ಚುತ್ತದೆ. ವ್ಯಾಪಾರದಲ್ಲಿ ಹೊಸ ಪಾಲುದಾರಿಕೆಗಳು ಅಥವಾ ಒಪ್ಪಂದಗಳು ಲಾಭ ತರಬಹುದು. ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚುತ್ತದೆ. ನಿಮ್ಮ ರಾಶಿಯಿಂದ ಒಂಬತ್ತನೇ ಮನೆಯು ಭಾಗ್ಯಸ್ಥಾನ, ತಂದೆ, ಗುರು, ಉನ್ನತ ಶಿಕ್ಷಣ, ಧರ್ಮ ಮತ್ತು ದೂರ ಪ್ರಯಾಣವನ್ನು ಸೂಚಿಸುತ್ತದೆ. ಗುರುವಿನ ನೇರ ದೃಷ್ಟಿ ಈ ಭಾಗ್ಯಸ್ಥಾನದ ಮೇಲೆ ಬೀಳುವುದು ಅತ್ಯಂತ ಶುಭಕರ. ನಿಮ್ಮ ಅದೃಷ್ಟ ಖುಲಾಯಿಸಬಹುದು. ಕಡಿಮೆ ಪ್ರಯತ್ನದಲ್ಲಿ ಹೆಚ್ಚು ಯಶಸ್ಸು ಸಿಗುವ ಸಾಧ್ಯತೆ ಇದೆ. ತಂದೆಯೊಂದಿಗೆ ಸಂಬಂಧ ಸುಧಾರಿಸುತ್ತದೆ. ಅವರಿಂದ ಬೆಂಬಲ ಸಿಗಬಹುದು. ಉನ್ನತ ಶಿಕ್ಷಣಕ್ಕಾಗಿ ಪ್ರಯತ್ನಿಸುತ್ತಿರುವವರಿಗೆ ಯಶಸ್ಸು, ವಿದೇಶ ಪ್ರಯಾಣದ ಯೋಗಗಳು ಕೂಡಿಬರಬಹುದು. ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ವಿಷಯಗಳಲ್ಲಿ ಆಸಕ್ತಿ ಹೆಚ್ಚುತ್ತದೆ. ನಿಮ್ಮ ರಾಶಿಯಿಂದ 11ನೇ ಮನೆಯು ಲಾಭ ಸ್ಥಾನ, ಆದಾಯ, ಆಸೆಗಳ ಪೂರೈಕೆ, ಸ್ನೇಹಿತರು ಮತ್ತು ಹಿರಿಯ ಸಹೋದರರನ್ನು ಸೂಚಿಸುತ್ತದೆ. ಗುರುವಿನ ಈ ದೃಷ್ಟಿಯು ನಿಮ್ಮ ಆದಾಯದ ಮೂಲಗಳನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ವಿವಿಧ ಮೂಲಗಳಿಂದ ಲಾಭ ಬರುವ ಸಾಧ್ಯತೆ ಇದೆ. ನಿಮ್ಮ ಬಹುಕಾಲದ ಆಸೆಗಳು ಈಡೇರಬಹುದು. ಸ್ನೇಹಿತರಿಂದ ಮತ್ತು ಹಿರಿಯ ಸಹೋದರರಿಂದ ಸಹಾಯ ಮತ್ತು ಬೆಂಬಲ ಸಿಗುತ್ತದೆ. ನಿಮ್ಮ ಸಾಮಾಜಿಕ ವಲಯ ವಿಸ್ತರಿಸುತ್ತದೆ. ಎಲ್ಲವೂ ಸಕಾರಾತ್ಮಕವಾಗಿದ್ದರೂ ಕೆಲವು ಎಚ್ಚರಿಕೆಗಳು ಅಗತ್ಯ. ಗುರು ಧೈರ್ಯವನ್ನು ಹೆಚ್ಚಿಸುವುದರಿಂದ ಕೆಲವೊಮ್ಮೆ ಅದು ಅತಿಯಾದ ಆತ್ಮವಿಶ್ವಾಸಕ್ಕೆ ತಿರುಗಿ ಅವಸರದ ಅಥವಾ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತೆ ಮಾಡಬಹುದು. ಹಾಗಾಗಿ ಯಾವುದೇ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಆಲೋಚಿಸಿ. ಇದು ಉಪಚಯ ಸ್ಥಾನವಾದ್ದರಿಂದ ಗುರು ಇಲ್ಲಿ ಸುಮ್ಮನೆ ಕೂತರೆ ಫಲ ಕೊಡುವುದಿಲ್ಲ. ನೀವು ಸಕ್ರಿಯರಾಗಿ ಪ್ರಯತ್ನ ಪಡಬೇಕು. ಕೆಲವೊಮ್ಮೆ ಹೆಚ್ಚು ಮಾತನಾಡುವುದು ಅಥವಾ ನೇರವಾಗಿ ಮಾತನಾಡುವುದು ಸಂಬಂಧಗಳಲ್ಲಿ ಸಣ್ಣಪುಟ್ಟ ಸಮಸ್ಯೆಗಳನ್ನು ತರಬಹುದು. ನಿಮ್ಮ ಮಾತುಗಳಲ್ಲಿ ಸ್ಪಷ್ಟತೆ ಇರಲಿ, ಆದರೆ ಕಠೋರತೆ ಬೇಡ. ಅನೇಕ ಅವಕಾಶಗಳು ಬರುವುದರಿಂದ ನಿಮ್ಮ ಗಮನ ಬೇರೆಡೆ ಹರಿಯುವ ಸಾಧ್ಯತೆ ಇದೆ. ಮುಖ್ಯವಾದ ಕೆಲಸಗಳ ಮೇಲೆ ಏಕಾಗ್ರತೆ ಇರಲಿ. ಗುರು ಗೋಚಾರದ ಶುಭ ಫಲಗಳನ್ನು ಹೆಚ್ಚಿಸಲು ಮತ್ತು ನಕಾರಾತ್ಮಕ ಪ್ರಭಾವಗಳನ್ನು ಕಡಿಮೆ ಮಾಡಲು ಕೆಲವು ಸರಳ ಪರಿಹಾರಗಳನ್ನು ಪಾಲಿಸಬಹುದು. ಹಿರಿಯರನ್ನು, ಗುರುಗಳನ್ನು, ಶಿಕ್ಷಕರನ್ನು ಗೌರವಿಸಿ ಅವರ ಆಶೀರ್ವಾದ ಪಡೆಯಿರಿ. ಗುರುವಾರಗಳಂದು ದೇವಸ್ಥಾನಕ್ಕೆ ಭೇಟಿ ನೀಡಿ. ವಿಶೇಷವಾಗಿ ದಕ್ಷಿಣಾಮೂರ್ತಿ ಅಥವಾ ವಿಷ್ಣುವಿನ ಆರಾಧನೆ ಮಾಡಿ. ಹಳದಿ ಬಣ್ಣದ ವಸ್ತ್ರಗಳನ್ನು ಅಥವಾ ವಸ್ತುಗಳನ್ನು ದಾನ ಮಾಡಿ, ಉದಾಹರಣೆಗೆ ಕಡಲೆಬೇಳೆ, ಅರಿಶಿನ, ಹಳದಿ ಹಣ್ಣುಗಳು. ಒಟ್ಟಿನಲ್ಲಿ ಹೇಳುವುದಾದರೆ, ಮೇಷ ರಾಶಿಯವರಿಗೆ ಈ ಮುಂಬರುವ ಗುರು ಗೋಚಾರವು ಮಿಥುನ ರಾಶಿಯಲ್ಲಿ ಅತ್ಯಂತ ಮಹತ್ವದ್ದಾಗಿದೆ. ಇದು ನಿಮ್ಮ ಧೈರ್ಯ, ಸಂವಹನ ಕೌಶಲ್ಯ ಮತ್ತು ಪ್ರಯತ್ನಗಳಿಗೆ ಒತ್ತು ನೀಡುವ ಸಮಯ. ಗುರುವಿನ ಶುಭ ದೃಷ್ಟಿಗಳಿಂದಾಗಿ ಅದೃಷ್ಟ, ವಿವಾಹ, ಪಾಲುದಾರಿಕೆ ಮತ್ತು ಆದಾಯದ ಕ್ಷೇತ್ರಗಳಲ್ಲಿ ಉತ್ತಮ ಫಲಗಳನ್ನು ನಿರೀಕ್ಷಿಸಬಹುದು. ನಿಮ್ಮ ಪ್ರಯತ್ನಗಳಿಗೆ ತಕ್ಕ ಫಲ ಸಿಗುವ ಈ ಸಮಯದಲ್ಲಿ ಸಕಾರಾತ್ಮಕ ಮನೋಭಾವದಿಂದ ಎಚ್ಚರಿಕೆಯಿಂದ ಮುನ್ನಡೆದರೆ ಖಂಡಿತವಾಗಿಯೂ ಯಶಸ್ಸನ್ನು ಸಾಧಿಸಬಹುದು. ಆತ್ಮವಿಶ್ವಾಸದಿಂದ ಮುನ್ನುಗ್ಗಿ ಹೊಸ ಅವಕಾಶಗಳನ್ನು ಬಳಸಿಕೊಳ್ಳಿ. ಈ ಗುರು ಗೋಚಾರವು ನಿಮ್ಮ ಜೀವನದಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಯಶಸ್ಸನ್ನು ತರಲಿ ಎಂದು ಹಾರೈಸುತ್ತೇವೆ. ಇದೇ ರೀತಿಯ ಜ್ಯೋತಿಷ್ಯ ಮಾಹಿತಿಗಳು, ರಾಶಿ ಭವಿಷ್ಯ ಮತ್ತು ಉಪಯುಕ್ತ ಸಲಹೆಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿದರೆ ನಾವು ಹೊಸ ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತದೆ. ಧನ್ಯವಾದಗಳು.